ಸೋಮಣ್ಣಲ್ಲ ಮಾತಾಡೋದು?
ಹಾಂ ಹೌದು ಹೇಳಿ.
ನಾವಣ್ಣ ರವಿ ಹುಬ್ಬಳ್ಳಿಯಿಂದ.
ಹಾಂ ಹೇಳಿ ಬ್ರದರ್.
ಅದೇ ನಾವು ಕಾರ್ ಡ್ರೈವರ್, ನಾವು ಸ್ವಿಫ್ಟ್ ಕಾರ್ ಡ್ರೈವರು.
ಓಕೆ
ನಿಮ್ಮದು ಟೂರ್ ಟ್ರಾವೆಲ್ಸ್ ಹತ್ರ ಬಂದಾಗ ಪರಿಚಯ ಈ ನಂಬರ್ ಕೊಟ್ಟಿದ್ರಿ,
ಓಕೆ.
ಹಂಗಾಗಿ ಮಾತಾಡ್ಸಂತ ಫೋನ್ ಮಾಡಿದೆ ಅಣ್ಣ.
KYC
ಆರಾಮಿದ್ದೀರಾ?
ಹಾಂ ಆರಾಮಿದ್ದೀವಿ ಹೇಳಿ.
ಅವ್ರ ಡೇಟ್ ಆಫ್
ಏನು ಗುರ್ತಿಡಿದ್ರಿಲ್ಲ ಅಣ್ಣ?
ಬ್ರದರ್ ಎದುರುಗಡೆ ಮಖ ನೋಡಿದ್ರೆ ಮಾತ್ರ ಗೊತ್ತಾಗ್ತದೆ, ಇಲ್ಲ ಅಂದ್ರೆ ಗೊತ್ತಾಗಲ್ಲ.
ಹೌದು, ನಾವು ಅಲ್ಲಿ ಒಂದು 2-3 ತಿಂಗಳಾಯ್ತು ಆ ಕಡೆ ಬರೋಕ್ಕಾಗಲಿಲ್ಲ.
Okay okay.
ನಿಮ್ಮದು ರಿಷಿಕಾ ಆದ್ಯ ಟೂರ್ ಟ್ರಾವೆಲ್ಸ್ ಇದೆಯಲ್ಲ?
ಹಾಂ, ಪೇಮೆಂಟ್ ಮಾಡ್ಬಿಟ್ಟೈತೆ.
ಹಾಂ
ಪೇಮೆಂಟ್ ಆಗೈತೆ.
ಅದೇ ಇಲ್ಲ ಊರಾಗ ಆಗ್ಬಿಟ್ಟಿದ್ದೀನಿ.
ಹಾಂ
ಕಾರ್ ಇಲ್ಲ, ಕಾರ್ ಮಾರಿಬಿಟ್ಟು ಸ್ವಲ್ಪ ಸೆಂಟ್ರಿಂಗ್ ಕೆಲಸ ಮಾಡ್ತಿದ್ದೀನಿ ಅಣ್ಣ.
ಬ್ಯಾಕ್ ಸೈಡ್ ಇಲ್ಲ, ಪ್ರಿಂಟೇ ಹಾಕಾರ ಎಲ್ಲ.
ಮಾಡಿ ಹೊಟ್ಟೆ ಪಾಡಿಗೆ ಏನೋ ಒಂದು ಮಾಡ್ತಾ ಇರ್ಬೇಕು.
ಮತ್ತೆ ಏನು ಮಾಡೋಕ್ಕಾಗಲ್ಲ. ಒಂದು ಒಳ್ಳೆ ವಿಚಾರ ಗೊತ್ತಾಗಿತ್ತು. ಒಬ್ಬರೇ ಇದ್ರೆ ಆರಾಮಿದ್ದಾರ?
ಇಲ್ಲ ಇಲ್ಲ ಹೇಳಿ.
ಏ ಹೆಂಗ ಬಿಡತ್ತೆ, ನಮ್ಮ ಮನೆ ಬಾಜುಕಿಯೋ ಬಜ್ಜಾದನ ತಾತ,
ಹಾಂ
ನಮ್ಮ ಮನೆ ಬಾಜುಕಿಯೋ ಬಜ್ಜಾದೇನ ತಾತ.
ಹಾಂ
ಆ ತಾತಿಗೆ ಪಾಪ ಗಂಡು ಮಕ್ಳು ಯಾರೋ 4 ಮಂದಿ ಹೆಣ್ಮಕ್ಳು ಇದಾರೆ ಅವ್ರಿಗೆ.
ಓಕೆ
ಅವ್ರಿಗೆ ಹಂಗಿರ್ಬೇಕಾದ್ರೆ ಇರಕ್ಕೆ ಮನೆ ಇದ್ದಿದ್ದಿಲ್ಲ. ಗೌರ್ಮೆಂಟಿಂದ ಗ್ರಾಮ ಪಂಚಾಯತಿಂದ ಮನೆ ಬಂದಿತ್ತು.
ಓಕೆ.
ಈ ಮನೆ ಬಂದಾಗ ಗುದ್ಲಿ ಪೂಜೆ ಮಾಡ್ತಾರೆ ಗೊತ್ತಾ, ಅಡಿಪಾಯನ.
ಹ್ಞೂ ಹ್ಞೂ ಹ್ಞೂ
ಹಂಗ ಪಾಪ ದುಡ್ಡು ಇಲ್ಲದಕ್ಕ ಇವ್ರ ತಾತ ತಾತನ ಮಕ್ಕಳು ಸ್ವಲ್ಪ ಸ್ವಲ್ಪನೇ ತಕ್ಕಂತಿದ್ರು.
ಸರಿ ಸರಿ.
ಅದು ಯಾವ ದೇವ್ರ ದಯನೋ ಗೊತ್ತಿಲ್ಲ ಅಣ್ಣ, ಒಂದು ಮಣ್ಣಿನ ಮಡ್ಕೆ ಕಂಡು ಬಿಡುತ್ತೆ ಒಂದು 4-5 ಅಡಿ ಒಳಗೆ.
ಹಾಂ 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 ಹಾಂ.
ಮಡಿಕೆ ಒಳಗೆ ಒಂದು 3 kg ಬಂಗಾರ ಕಾಯಿನು, 1.5 kg ಬೆಳ್ಳಿ ಕಾಯಿ ಕಂಡೈತಿ.
ಓಕೆ.
ಎಲ್ಲ ಹಳೆ ಕಾಲದ ನಾವು ಗಂಡ್ಮಕ್ಳು ಶರ್ಟ್ ಬಟನ್ ಹಾಕ್ತೀವಲ್ಲ, ಶರ್ಟ್ ಬಟನ್ ಅಂತ ಐತಲ್ಲ, ಸಣ್ಣ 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 ಬೆಳ್ಳಿಗಳು ಕಾಯಿನ್ಗಳು.
ಹ್ಞೂ ಸರಿ ಸರಿ.
ಒಂದ್ ಕಡೆಗೆ ರಾಣಿ ಮಾರ್ಕಿದ್ರೆ ಒಂದ್ ಕಡೆಗೆ ರಾಜರ ಮಾರ್ಕ್ ಐತೆ.
ಓಕೆ
ನೋಡ್ರವಿ ಸುಮ್ಮನೆ ಅವ್ರವ್ರು ಗೊತ್ತಾಗ್ಬಿಟ್ರೆ ಸುಮ್ಮನೆ ದೊಡ್ಡ ದೊಡ್ಡ ಮಂದಿಗಳು ಕಸ್ಕೊಂಡ್ಬಿಡ್ತಾರ.
ಓಕೆ.
ಇದನ್ನ ನಾನು ದುಡ್ದಿಲ್ಲ ಸಂಪಾದಿಸಿಲ್ಲ, ಸುಮ್ಮನೆ ಅವ್ರವ್ರು ಗೊತ್ತಾಗ್ಬಿಟ್ರೆ ಯಾರನ್ನ ಕಸ್ಕೊಂಡ್ಬಿಡ್ತಾರ.
ಹ್ಞೂ
ನೀನು ಹೆಂಗಾದ್ರು ಬೆಂಗಳೂರು ಸೈಡ್ ಅಲ್ಲಿ ಟ್ರಿಪ್ ಅಡ್ಡಾಡಿದ್ದಿಲ್ಲ ಮೊದ್ಲಿಗೆ, ಯಾರನ್ನ ಗೊತ್ತಿದ್ರು ನೋಡು, ಕೊಟ್ಬಿಟ್ಟು ಮಕ್ಕಳು ಮಡಿ ಮಾಡಿಸಿ ಮನೆ ಕಟ್ಸ್ಕೊಂತೀನಿ ಅಂದ್ರೆ ಅವರು.
ಹಾಂ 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 ಹಾಂ. Okay okay.
ಸರಿಯಪ್ಪ, ಮತ್ತೆ ಹಂಗೆ ನನಗಂತಾರೆ ಯಾರು ಗೊತ್ತಿಲ್ಲ, ಒಬ್ರು ಸೋಮಣ್ಣವ್ರ ಪರಿಚಯ ಅದಾರ,
ಹಾಂ
ಕೇಳಿ ನೋಡ್ತೀನಿ. ಆ ಮತ್ತೆ ಹ್ಞೂ ಅಂದ್ರೆ ಮಾತಾಡೋಣ, ಮತ್ತೆ ಬ್ಯಾಡ ಅಂದ್ರೆ ಬಿಟ್ಟು ಬಿಡೋಣ ಅಂದೆ.
ಸರಿ ಸರಿ.
ಪರ್ಸನಲ್ ಸೈಡಿಗೆ ಬಂದು ನಿನಗೆ ಫೋನ್ ಮಾಡಿದ್ದು ನಾನು.
ಹ್ಞೂ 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 ಹ್ಞೂ
ನಾನು ನೋಡೋಣ, ನಿನಗೆ ಪಾಪ ಬಲವಂತ ಏನಿಲ್ಲ, ನಿನಗಾಗಿ ಮನ್ಸಿದ್ರ ಹ್ಞೂ ತಮ್ಮ ಮಾಡೋಣ ಅಂದ್ರ ಆವತ್ತಾಗ ರೇಟ್ ಬಗ್ಗೆ ಅಷ್ಟು ಏನೂ ಗೊತ್ತಿಲ್ಲ.
ಹ್ಞೂ ಹ್ಞೂ ಹ್ಞೂ
ಒಬ್ಬೇನಂತವನೇ ಮಾರ್ಕೆಟ್ ರೇಟ್ ಏನು ರೇಟ್ ಐತಲ್ಲ,
ಮೋಸ್ಟ್ಲಿ ಅದು ನಿಧಿ ಇರ್ಬೇಕಣ್ರಿ.
ಹ್ಞೂ ಅಣ್ಣ, ಅದರಲ್ಲಿ ಒಂದು 30% 40% ಕೊಟ್ಬಿಡ್ತೀನಿ ಅಂದವರು.
ಹಾಂ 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 ಹಾಂ. ಏನು ಎಲ್ಲ ಚಿನ್ನ ಇದೆಯಾ?
ಅದಕ್ಕೆ ಹ್ಞೂ ಅಣ್ಣ, 3 kg ಚಿನ್ನದ ಕಾಯಿನ್ಗಳು, 1.5 kg ಅಷ್ಟು ಬೆಳ್ಳಿ ಕಾಯಿನ್ಗಳಿದೆ.
ಹಾಂ, ಈಗ ನಾವು ಯಾವ ಸ್ಥಳಕ್ಕೆ ಬರ್ಬೇಕು ಅದನ್ನ ನೋಡಬೇಕು ಅಂದರೆ?
ಈಗ ಅದೇ ಅಣ್ಣ, ನೀನು ಹೆಂಗೆ ಹೇಳ್ತಿದ್ದೀನಿ ಅಂದರೆ, ನೀನೇನೋ ಫಸ್ಟ್ ಟೈಮು 1 ರೂಪಾಯಿ ದುಡ್ಡೇನೋ ಕೊಡಬೇಡ, ಒಂದು ಪ್ರೀತಿ ವಿಶ್ವಾಸದಂಗೆ ಪಾಪ ನಿನಗೂ ನಂಬಿಕೆ ಬರ್ಬೇಕು, ಕನ್ಫರ್ಮ್ ಆಗ್ಬೇಕಲ್ವಾ.
ಹ್ಞೂ ಹ್ಞೂ ಹೌದೌದು.
ಒಂದ್ಸತಿ ಫ್ರೆಂಡ್ಲಿಯಾಗಿ ಬಾ, ಬಂದು ಮಾಲೆಲ್ಲ ಹಾಕೊಂಡು ತುಂಬ ನೋಡು.
ಹ್ಞೂ ಹ್ಞೂ
ನೋಡಿಬಿಟ್ಟಣ ನೀನೇ ಮನ್ಸಿಗೆ ಬಂದ್ರೆ ನಿನ್ನ ಕೈ ಇಟ್ಟು ಒಂದು ಎರಡು ತಗೋದ್ರಲ್ಲಿ ಪಾಪ ನಿನಗೆ ಓಕೆ ಆಗ್ಬೇಕಲ್ವಾ?
ಹ್ಞೂ ಹ್ಮ್.
ಅದನ್ನ ತಗೊಂಡೋಗಿ ನಿಮ್ಮೂರಿಗೆ ಹೋಗು.
ಹ್ಮ್.
ನಿಮ್ಮೂರಲ್ಲಿ ಚೆಕ್ ಮಾಡ್ಸೋಣ.
ಸರಿ.
ನಿನಗೆ ಇದು ಚೆಕ್ ಮಾಡಿಸಿ ತಮಾರ ನನಗೆ ಇದು ಓಕೆ ಆಗೈತಿ, ಕನ್ಫರ್ಮ್ ಆಗೈತೆ ಅಂದಮೇಲೆ ನಿನಗೇನು 3 ಕೆಜಿ ಒಂದೇ ಸತಿ ದುಡ್ಡು ಕೊಟ್ಟು ತಗೊಂಡು ಹೋಗೋಣಂಗಿಲ್ಲ.
ಹ್ಮ್.
ಯಾಕಂದ್ರೆ ಭಗವಂತ ಎಲ್ಲರಿಗೂ ಒಂದೇ ಥರನೇ ಕೊಟ್ಟಿರಲ್ಲ, ಹೌದಾ?
ಹ್ಮ್ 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 ಹ್ಮ್.
ಹಂತಂತವಾಗಿ ತಮ್ಮ ನನ್ನ ಕೈಲಿ ಇಷ್ಟೇ ಐತಿ, ಒಂದು 1/4 ಕೆಜಿ ಐತಿ, ಅರ್ಧ ಕೆಜಿ ಐತಿ.
ಎಲ್ಲಿ ಬರ್ಬೇಕು ಹಂಗಾದ್ರೆ ನಾವು?
ನೀನು ಯಾವಾಗ ಬರ್ತೀಯ ಅಂತ ಹೇಳಿದ್ರಣ್ಣ, ಬೇಕಾದ್ರೆ ನಿನಗೆ ನಮ್ಮೂರಿಗೆ, ನಮ್ಮದು ಹುಬ್ಳಿ ಪಕ್ಕ ಹಳ್ಳಿ ಅಣ್ಣ.
ಹಾಂ, ಯಾವ್ದಣ್ಣ?
ಹುಬ್ಳಿ ಪಕ್ಕ ಹಳ್ಳಿ ಬಸಾಪುರ.
ಓಕೆ.
ನಿನಗೇನೋ ಪಾಪ ನಮ್ಮೂರಿಗೆ ಬಾ ಅನ್ನಂಗಿಲ್ಲ.
ಓಕೆ.
ನೀನು ಯಾವಾಗ ಬರ್ತೀಯ ಅಂತ ಹೇಳಿದ್ರೆ ನಾನು ಅರ್ಜುನ್ ಹತ್ರ ಹೋಗಿ ಒಂದು ಅರ್ಧ ಗಂಟೆ ಮಾತಾಡ್ಬಿಟ್ಟು, ನಮ್ಮ ಅಣ್ಣರು ಹಿಂಗೆ ಬರ್ತಾರಪ್ಪ, ನಾವು ಸ್ವಲ್ಪ ಮುಂದಕ್ಕೆ ಹೋಗೋಣ ಅಂತ ಹೇಳಿ ನಮ್ಮೂರು ಬಿಟ್ಟು ಒಂದು 150 200 ಕಿಲೋಮೀಟ್ರ್ ಮುಂದಕ್ಕೆ ಕರ್ಕೊಂಬರ್ತೀನಿ.
ಹ್ಮ್. ಹ್ಮ್. ಹ್ಮ್ ಹ್ಮ್ ಹ್ಮ್.
ಅಲ್ಲೆಲ್ಲ ಒಂದು ದೇವಸ್ಥಾನದ ಬಸ್ ಹತ್ರ ಕೂತ್ಕೊಂಡು ನಾನು ಆರಾಮಾಗಿ ಕೂತ್ಕೊಂಡು ಮಾಲೆಲ್ಲ ಕಣ್ತುಂಬ ನೋಡ್ಕೊಂಡು, ಅಂದ್ರೆ ನೀನೇ ಕೈ ಇಟ್ಟು ಒಂದೆರಡು ಎರಡು ಶಾಂಪಲ್ ತಗೊಂಡು ಹೋಗು.
ಹ್ಮ್. ಹ್ಮ್. ಸರಿ.
ನಿನಗೆ ಶಾಂಪಲ್ ಓಕೆ ಆದ್ಮೇಲೆ ಮತ್ತೆ ಎಂದು ಬರೋದು ಏನಂತ, ಎಷ್ಟೆಷ್ಟು ದುಡ್ಡು ಐತೆ ಅಷ್ಟೆಷ್ಟು ದುಡ್ಡು ತಗೊಂತೆ.
ಹಾಂ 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 ಹಾಂ.
ದುಡ್ಡು ಕೊಟ್ಟು ಮಾಲ್ ತಗೊಂಡು ಹೋಗಂತೆ. ನೆಕ್ಸ್ಟ್ ಟೈಮ್ ಒಂದು ಅರ್ಧ ಅರ್ಧ ಕೆಜಿನೇ ಒಂದೊಂದು ಕೆಜಿನೇ ಮಾಡೋಣ.
ಓಕೆ.
ಹಾಂ ಅಣ್ಣ.
ಹಂಗಾರೆ ನೀವು ಮುಗೀತಾ ನೀವು ಮಾತಾಡಿದ್ದೆಲ್ಲ?
ಹ್ಞೂ ಅಣ್ಣ.
ಫೋನ್ ಕಟ್ ಮಾಡಬಾರ್ದು ನೀವು.
ಹ್ಞೂ ಹೇಳಿ.
ಈಗ ನಾನು ನಿಮ್ಮನ್ನ ಎಲ್ಲಿ ಸಿಕ್ಕಿದೆ, ಎಲ್ಲಿ ಭೇಟಿ ಮಾಡಿದೆ?
ಅಣ್ಣ,
ನಾನು ನಿಮಗೆ ಎಲ್ಲಿ ಸಿಕ್ಕಿದ್ದೆ, ಎಲ್ಲಿ ಭೇಟಿ ಮಾಡಿದೆ?
ನಿಮ್ಮನ್ನ ನಂದಿನಿ ಬಡಾವಣೆ ಇದೆಯಲ್ಲ ಅಲ್ಲಿ.
ಹ್ಮ್. ಹಾಂ. ನಾನು ಫೇಸ್ಬುಕ್ಕಲ್ಲಿ ಆ ಇಮೇಜ್ ಹಾಕಿರೋದನ್ನ ನೋಡಿಕೊಂಡು ಆ ನಂಬರು ಫೋನ್ ಮಾಡಿ ನಂದಿನಿ ಬಡಾವಣೆ ಅನ್ನೋದಲ್ಲ ಬ್ರದರ್. ಈ ಥರ ಅಲ್ಲಿ ನಾನು ಫೇಸ್ಬುಕ್ಕಲ್ಲಿ ವಿಸಿಟಿಂಗ್ ಕಾರ್ಡ್ ಹಾಕಿದ್ನಲ್ಲ,
ಎದ್ರಣ್ಣ ಯಾರು ನೋಡಿಲ್ಲ ಅಣ್ಣ ನಾವು.
ಅದನ್ನ ನೋಡ್ಕೊಂಡು ನಂದಿನಿ ಬಡಾವಣೆ, ನಿಮ್ಮ phone number, tour and travels ಹೆಸರು ಇದೆಲ್ಲ ಅಲ್ಲ
ಅಣ್ಣ.
ಅಣ್ಣ. ನಾನು ಹೇಳ್ತೀನಿ ಕೇಳೋಣ, ಇಂಥವು ಹೇಳ್ತೀನಿ ಕೇಳೋಣ, ಇಲ್ಲಿ ಹೇಳ್ತೀನಿ ನಾನು, ಅದಕ್ಕೆ ಮಾತಾಡಬೇಡ ನೀನು.
ಸೋಮಣ್ಣ ಅಲ್ಲೆಲ್ಲ ತಡಿ ತಡಿ ನಂದು. ಹಾಂ
ಅವೆಲ್ಲ ಮಾತಾಡಿದ್ದೆಲ್ಲ ನಾನು ಕೇಳಿಸ್ಕೊಂಡೆ ತಾನೆ.
ಹಾಂ ಹೇಳಿ.
ಈ ಥರ ಬೇಜಾನ್ ನಾನು ನೋಡ್ಬಿಟ್ಟಿದೀನಿ.
ಹ್ಞೂ
ಯಾಕೆ ಹಿಂಗೆಲ್ಲ ಬೇರೆಯವ್ರು ಕಂಡವ್ರ ಈ ಥರ ಏನು ಪ್ರಯೋಜನ ಏನು ಬರ್ತದೆ?
ಹ್ಞೂ
ಏನ್ ಬರ್ತದೆ ಹೇಳಿದೀನಿ? ಹಿಂಗ್ ಮಾಡೋದ್ರಿಂದ ಎಷ್ಟು ಜನಕ್ಕೆ ಈ ಥರ ಮಾಡಿದ್ಯಾ?
ಅಲ್ಲಣ್ಣ, ನೀನು ಹೇಳ್ತಿರೋದು ಅರ್ಥ ಆಯ್ತಾ?
ನಾನು ಈ ಫೋನ್ ನಂಬರ್ನ ಎಂಟ್ರಿ ಮಾಡಿ ನಾನು ಖಂಡಿತ ಸೋಷಿಯಲ್ ಮೀಡಿಯಾದಲ್ಲಿ ಈ ಆಡಿಯೋ ಸಮೇತ ಅಪ್ಲೋಡ್ ಮಾಡ್ತೀನಿ.
ಹ್ಞೂ ಹ್ಞೂ
ಪೊಲೀಸವರಾದ್ರೂ ಎನ್ಕ್ವೈರಿ ಮಾಡ್ಕೊಳ್ಳಿ, CCB ಅವರಾದ್ರೂ ಎನ್ಕ್ವೈರಿ ಮಾಡ್ಕೊಳ್ಳಿ.
ಹ್ಞೂ
ನಿನ್ನ ಹಣೆ ಬರ ಏನಾದರೂ ಮಾಡ್ಕೋ. ಯಾಕೆಂದ್ರೆ ಫೋನ್ ನಂಬರ್ ಐತೆ ಅಂದ್ರೆ ಯಾವನೋ ಒಬ್ಬ ತಗ್ಲಾಕಂತಾನೆ.
ಹ್ಞೂ.
ಎಷ್ಟು ಜನಕ್ಕೆ ಈ ಥರ ಮಾಡಿದ್ದೀರಾ ನೀವು? ಎಷ್ಟು ನನಗೆ ಗೊತ್ತು, ಯಾರ ಪಾಪ ಸುಮಾರು ಜನ ಹಿಂಗೆ ಮೋಸ ಹೋಗಿರೋರು ಇರ್ತಾರೆ. ಎಷ್ಟು ಜನಕ್ಕೆ ಈ ಥರ ಮಾಡಿದ್ದೀರಾ ಹೇಳ್ರಿ?